ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಕಾರ್ತಿಕ್ ಮಾಸದ ಎರಡನೇ ಶುಕ್ರವಾರದ ವ್ಲಾಗು. ಮೊದಲನೇ ಶುಕ್ರವಾರ ನಾನು ಊರಲ್ಲಿ ಆಚರಿಸಿದೆ, ಅಂದರೆ ಪೂಜೆ ಮಾಡಿದೆ. ಆದ್ದರಿಂದ ಆ ವ್ಲಾಗು ಹಾಕೋಕ್ಕಾಗಿಲ್ಲ. ಇವಾಗ ಎರಡನೇ ಶುಕ್ರವಾರದ್ದು ಹಾಕ್ತಾಯಿದ್ದೀನಿ. ಇದು ಏನು ಕಾರ್ತಿಕ ಮಾಸದಲ್ಲಿ ನಾವು 3 ದಿನ ಆಗಲಿ, ಇಲ್ಲ 5 ದಿನ ಆಗಲಿ, 9 ದಿನ ಆಗಲಿ, 9 ದಿನ ಆಗಲ್ಲ. ಅಂದರೆ ಮಂಗಳವಾರ, ಶುಕ್ರವಾರ, ಆ ಥರ, ಸೋಮವಾರ ಹಿಂಗೆ ಹಿಂಗೆ ನೆಲ್ಲಿಕಾಯಿ ದೀಪ ಹಚ್ಚಿದರೆ ಒಳ್ಳೆಯದು, ಶಿವನಿಗೆ ಪ್ರಿಯ ಅಂತಂದು ಹೇಳ್ಬಿಟ್ಟು ಹೇಳಿದರು. ಆದ್ದರಿಂದ ನಾನು ಇವತ್ತು ಹಚ್ಚೋಣ ಅಂತಂದು ಹೇಳ್ಬಿಟ್ಟು ಇವಾಗ 4:45 ಆಗಿದೆ. 4:45ಗೆ ಎದ್ಬಿಟ್ಟು ಇವಾಗ ಮನೆಯೆಲ್ಲ ಕಸ ಗುಡಿಸಿದ್ದಾಯಿತು, ಹೊರಗೂ ಕಸ ಗುಡಿಸಿ ಬಂದಿದ್ದೀನಿ. ಅಂದರೆ ಇಲ್ಲಿ ಫುಲ್ ಕತ್ತಲೆ ಇರುತ್ತೆ. ಇಲ್ಲಿ 7 ಗಂಟೆವರೆಗೂ ಹೊರಗೆ ಯಾರೂ ಬರೋಲ್ಲ. ತುಂಬ ಭಯ ಅನಿಸ್ಬಿಡುತ್ತೆ ನಾವು ಹೊರಗೆ ಹೋಗೋಕ್ಕೂ. ಅದಕ್ಕೆ ಫಸ್ಟು ಕಸ ಒಂದು ಗುಡಿಸಿ ಬಂದು ಒಳಗೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಹೊರಗೆ ಹೋಗ್ತೀನಿ. ಯಾವತ್ತಾಗಲಿ ಏನೇ ವ್ರತ ಇರಲಿ, ನಾವು ಮಾಮೂಲಿ ಪೂಜೆ ಮಾಡೋ ದಿನವೂ ಅಷ್ಟೇ, ಫಸ್ಟು ಒಳಗಿಂದ ಕ್ಲೀನ್ ಮಾಡ್ಕೊಂಡು ಹೊರಗೆ ಬರಬೇಕು. ಆದ್ದರಿಂದ ಇವಾಗ ಒಳಗೂ ಕಸ ಹೊಡೆದು ಹೊರಗೂ ಹೊಡೆದು ಬಿಟ್ಟು ಎತ್ತಾಕ್ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಂಡು ಗ್ಯಾಸೆಲ್ಲ ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟಿದ್ದಾಯಿತು. ಇವಾಗ ನಾನು ಏನು ಬಕೆಟಲ್ಲಿ ನೀರು ತೊಗೊಂಡಿರ್ತೀನಿ ಮನೆ ಒರ್ಸೋಕ್ಕೆ, ಆ ನೀರಿಗೆ ನಾವು ಮಾಮೂಲಿ ಲೈಸಾಲ್ ಬಳಸ್ತೀವಲ್ಲ, ಲೈಸಾಲ್ ಹಾಕ್ಕೊಂಡು ಅರಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒರೆಸಿದ್ರೆ ಒಳ್ಳೆಯದು ಅಂತಂದೇಳಿ ಇವಾಗ ಹಾಕ್ಕೊಂಡು ಒರೆಸ್ಕೊಂಡು ಬಂದೆ. ಒಳಗೆಲ್ಲ ಒರೆಸಿದ್ದಾಯಿತು. ಇವಾಗ ಹೊರಗೆ ಒರೆಸ್ಕೊತ ಬರ್ತಾಯಿದ್ದೀನಿ. ಇದು ಒಳಗಡೆ ಫ್ಯಾನ್ ಹಾಕಿರೋದ್ರಿಂದ ಬಾಗಿಲು ಹಾಕ್ಬಿಟ್ಟು ಹೊರಗೆ ಹೊಸ್ಲೆಲ್ಲ ತೊಳ್ಕೊತೀನಿ. ಇದು ಹಳೆ ಹೊಸ್ಲೆಲ್ಲ ನಾವು ಎಷ್ಟೇ ನಾವು ಇನ್ನು ರಂಗೋಲಿ ಮತ್ತು ಅರಶಿನ ಹಚ್ಚಿ ಪೂಜೆ ಮಾಡಿದರು ಒಂದೇ ಥರ ಕಾಣುತ್ತೆ. ಇವಾಗ ಒಳಗೆ ಫ್ಯಾನ್ ಹಾಕಿದ್ದೀನಲ್ಲ, ತಣ್ಣಗೆ ಗಾಳಿ ಬರ್ತಾಯಿದೆ. ಇವಾಗ ಚಳಿನೂ, ಕಾರ್ತಿಕ ಮಾಸದಲ್ಲಿ ಚಳಿನೂ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕೆ ಗಾಳಿನೂ ಬಂದರೆ ಹುಷಾರು ತಪ್ಪುತ್ತೀನಿ ಅಂತಂದು ಹೇಳ್ಬಿಟ್ಟು ಆಲ್ರೆಡಿ ಕೋಲ್ಡ್ ಇರೋದ್ರಿಂದ ಇವಾಗ ಬಾಗಿಲಾಕಿದೆ. ಇನ್ನೊಂದು ಹೊಸ್ಲು ಮೇಲೆ ನಾವು ರಂಗೋಲಿ ಹಾಕ್ತೀವಲ್ಲ, ಅದು ಒಳಗೆ ಫ್ಯಾನ್ ಹಾಕಿರೋದ್ರಿಂದ ಗಾಳಿಗೆ ರಂಗೋಲಿ ಸೈಡಿಗೆ ಹೋಗ್ಬಿಡುತ್ತೆ. ಅದರಿಂದ ಇವಾಗ ಹೊರಗೆ ನೀರು ಹಾಕ್ಬಿಟ್ಟು ಗುಡಿಸಿದ್ದಾಯಿತು. ಗುಡಿಸ್ಬಿಟ್ಟು ಇವಾಗ ಕೂತ್ಕೊಂಡು ಹೊಸ್ಲಿರುತ್ತಲ್ಲ, ಹೊಸ್ಲಿಗೆ ಅಂಗೈಯಿಂದ ತಾಗಿಸಿ ನೀರೆಲ್ಲ ಹೊಡೆದ್ಬಿಟ್ಟು ಅರಿಶಿನ ಹಚ್ಚಿ ಇವಾಗ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ. ಈ ಕಡೆ ಎಲ್ಲ ಅರಿಶಿನ ಹಚ್ಚಿಬಿಟ್ಟು ಇಡ್ತಾರೆ, ನಮ್ಮ ಕಡೆ ಏನು ಇಡಲ್ಲ. ಇವಾಗ ಅಲ್ಲಿ ಇಟ್ಟಿದ್ದಾಯಿತು. ಇಟ್ಬಿಟ್ಟು ಇವಾಗ ತುಳಸಿ ಕಟ್ಟೆಗೆ ಇಡ್ತಾಯಿದ್ದೀನಿ. ಈ ತುಳಸಿ ಮಾತ್ರ ಕೋತಿಗಳು ತುಂಬಾ ಕಿತ್ತಾಕ್ತವೆ. ಅದು ಇತ್ತೀಚೆಗೆ ಚಿಗುರ್ತಾ ಐತೆ, ಇರುತ್ತೋ ಹೋಗುತ್ತೋ ಗೊತ್ತಿಲ್ಲ. ನಾನು ನಾವು ಹೋದರೆ ಹೋಗಲಿ, ಇನ್ನೊಂದು ತಂದು ಹಾಕ್ತೀನಿ. ಈ ತುಳಸಿ ಹಬ್ಬವರೆಗೂ ಆದರೂ ಇರಲಿ ಅಂತಂದೇಳಿ. ಅದೆಷ್ಟು ತಂದು ಹಾಕಿದ್ರೂ ಕಿತ್ತು ಕಿತ್ತಾಕ್ತಾನೆ ಇರ್ತವೆ. ಈ ಕಡೆ ಕುಬೇರಿನ ಗಿಡ ಅಂತ ಬರುತ್ತೆ, ಅದು ಇಟ್ಟಿದ್ದೀನಿ. ಅದು 3 ದಿನ ಆಗಿದೆ ಅಷ್ಟೇ, ಚಿಗುರುತ್ತಾ ಇಲ್ಲೋ ಗೊತ್ತಿಲ್ಲ. ಇವಾಗ ಇಲ್ಲಿನೂ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಇಲ್ಲಿ ಅಂದರೆ ಅದು ಲೈನ್ ಲೈನ್ಸ್ ಥರ ಇದೆಯಲ್ಲ, ಆದ್ದರಿಂದ ಅರಿಶಿನ ಹಚ್ಚೋಕೆ ಹೋಗಿಲ್ಲ, ಸುಮ್ಮನೆ ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಹಚ್ಚಿದ್ರೂ ಕರೆಕ್ಟಾಗಿ ಕಾಣಲ್ಲ ಅಂತಂದು ಹೇಳ್ಬಿಟ್ಟು ಇವಾಗ ಕೆಳಗೆ ರಂಗೋಲಿ ಹಾಕ್ಕೊಳೋಣ ಅಂತ ಸಿಂಪಲಾಗಿ ರಂಗೋಲಿ ಹಾಕ್ಕೊತೀನಿ. ಆ ರಂಗೋಲಿ ಸಮೇತ ಬಿಡಲ್ಲ, ಆ ರಂಗೋಲಿ ಮೇಲೆ ಹೂವು ಹಾಕ್ತೀನಲ್ಲ, ಅದಕ್ಕೆ ರಂಗೋಲಿ ಸಮೇತ ಇರಲ್ಲ, ಹಾಗೆ ಕೋತಿಗಳು ಹಾಳು ಮಾಡಿರ್ತವೆ. ಸಿಂಪಲಾಗಿ ನನಗೆ ಬಂದಷ್ಟು ರಂಗೋಲಿ ಹಾಕ್ಕೊಂಡೆ. ಹಾಕ್ಕೊಂಡು ಇವಾಗ ಸ್ನಾನ ಮಾಡ್ಕೊಬಂದೆ. ಇವಾಗ ಸ್ನಾನ ಮಾಡಿಕೊಂಡು ನಾನು ಒರೆಸ್ಕೊಂಡಿರೋ ಟವಲ್ನ ಹೊರಗೆ ಹಾಕ್ಬಿಡ್ತೀನಿ. ಯಾಕಂದರೆ ಇಷ್ಟೊತ್ತಲ್ಲಿ ಕೋತಿಗಳು ಬಂದಿರಲ್ಲಲ್ಲ, ಒಣಕೊಡುತ್ತೆ ಅಂತಂದು ಹೇಳ್ಬಿಟ್ಟು ಹೊರಗೆ ಹಾಕಿದೆ. ಇವಾಗ ನೆಲ್ಲಿಕಾಯಿ ತೊಗೊಂಡು ಅದಕ್ಕೆ ತುಪ್ಪದ ದೀಪ, ತುಪ್ಪದ ಬತ್ತಿ ಇಟ್ಟಿದ್ದೀನಿ. ಬತ್ತಿ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಯಾವುದೇ ರೀತಿ ಇದು ಆರತಿ ಮಾಡುವಾಗ ಈ ಸ್ಟೀಲು ಆ ಥರದ್ದೆಲ್ಲ ಬಳಸಬಾರ್ದಂತೆ. ಅದಕ್ಕೆ ನನ್ನ ಹತ್ರ ತಾಮ್ರದ್ದಿತ್ತು, ಆದ್ದರಿಂದ ತಾಮ್ರದ್ದು ತೊಗೊಂಡು ಇವಾಗ ಆರತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ತುಪ್ಪದ ಬತ್ತಿಗಳ್ನ ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ತೋರಿಸ್ತೀನಿ ಲಾಸ್ಟಿಗೆ ಯಾವ ಥರ ಕಾಣುತ್ತೆ ಅಂತ. ನಾನು ಸಿಂಪಲಾಗಿ ಆರತಿ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಕ್ಯಾಮ್ರಾ ಆಫ್ ಆಗಿತ್ತು, ಅದಕ್ಕೆ ಇಟ್ಕೊಂಡು ಸರಿ ಮಾಡ್ಕೊತಾ ಇದ್ದೆ. ಇವಾಗ ನಿಮಗೂ ತೋರಿಸ್ತೀನಿ ಯಾವ ಥರ ಮಾಡಿದ್ದೀನಿ ಅಂತ. ನೋಡಿ, ಈ ಥರ ಮಧ್ಯ ಮತ್ತು ಕೆಳಗೆ ಹೋಲ್ ಮಾಡಿಬಿಟ್ಟು ಕಟ್ ಮಾಡಿ ಮೇಲ್ಗಡೆ ಮತ್ತು ಕೆಳಗೆ, ಮೇಲೆ ಒಂದು ಸ್ವಲ್ಪ ಹೋಲ್ ಮಾಡಿಕೊಂಡು ಬತ್ತಿ ಇಡಬೇಕಷ್ಟೆ. ನನಗೆ ಗೊತ್ತಿದ್ದಷ್ಟು ಇದೇ ಫಸ್ಟ್ ಟೈಮ್ ಈ ಥರ ದೀಪ ಹಚ್ತಾ ಇರೋದು. ನನಗೆ ಗೊತ್ತಿದ್ದಷ್ಟು ನಾನು ಮಾಡ್ಕೊತಾ ಇದ್ದೀನಿ. ಇವಾಗ ಮೂರು ಥರ ಹೂವು ತೊಗೊಂಡಿದ್ದೀನಿ. ಮೂರು ಥರ ಹೂವು ತೊಗೊಂಡು ಇವಾಗ ಇಡ್ತಾಯಿದ್ದೀನಿ. ದಾಸವಾಳ ಮತ್ತು ನಮ್ಮ ಹತ್ರ ಯಾವ್ದು ಹೂವು ಇರುತ್ತೋ ಅದು ತೊಗೋಬೋದು. ಇದೇ ಹೂವು ಬೇಕು ಅಂತಂದೇನು ಇಲ್ಲ. ನಾನು ಮೂರು ಥರ ಹೂವು ತೊಗೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಫಸ್ಟಿಗೆ ದೇವ್ರ ಫೋಟೋ ಮತ್ತು ಕಳಶ ಇದೆಯಲ್ಲ, ಕಳಶ ತೆಗ್ದಿಲ್ಲ. ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಬಿಟ್ಟು ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಈ ನೆಲ್ಲಿಕಾಯಿ ದೀಪನ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಿಮಗೆಲ್ಲ ತೋರಿಸ್ತಾ ಇರೋದು. ಇವಾಗೆಲ್ಲ ತಂದಿಟ್ಕೊಂಡಿದ್ದೀನಿ, ಪೂಜೆಗೆ ಏನೇನು ಬೇಕಾ ಎಲ್ಲನೂ ತಂದಿಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಕಳಶ ಒಣಗಿಲ್ಲ, ಅಂದರೆ ಸ್ವಲ್ಪ ಎಲೆ ಬಾಡ್ದಾಗ ಮಾತ್ರ ತೆಗಿತೀನಿ, ಅದಕ್ಕೂ ಮುಂಚೆ ತೆಗಿಯೋಕ್ಕೋಗಲ್ಲ. ಯಾಕಂದರೆ ನಾನು ಸೋಮವಾರ ತಾನೇ ಕಳಶ ಇಟ್ಟಿರೋದೆಲ್ಲ, ಶುಕ್ರವಾರಕ್ಕೇನೂ ಆಗಿರಲ್ಲ. ಅದೇ ಇಲ್ಲ ನೆಕ್ಸ್ಟ್ ಸೋಮವಾರ ಇಲ್ಲ ಮಂಗಳವಾರ ತೆಗಿಯಲ್ಲ, ನೆಕ್ಸ್ಟ್ ಬುಧವಾರನ ತೆಗೆದು ಪೂಜೆ ಮಾಡ್ಕೊತೀನಿ. ಶುಕ್ರವಾರನೂ ತೆಗಿಬಾರ್ದು ಅಂತಾರೆ, ಒಂದೊಂದು ಸರಿ ಶುಕ್ರವಾರನೂ ಕಳಶ ಎಲೆ ಒಣಗಿದ್ರೆ ತೆಗೆದುಬಿಟ್ಟು ಪೂಜೆ ಮಾಡ್ಕೊತೀನಿ. ಒಂದೊಂದು ಕಡೆ ಒಬ್ಬೊಬ್ರು ಹೇಳ್ತಾರೆ. ಇವಾಗ ದಾಸವಾಳ ಮತ್ತು ವೈಟ್ ಏನು ಎಲ್ಲೋ ಶಾವಂತಿಗೆ ಮತ್ತು ವೈಟ್ ಶಾವಂತಿಗೆ ತೊಗೊಂಡಿದ್ದೀನಿ, ಮತ್ತು ದಾಸವಾಳ ತೊಗೊಂಡಿದ್ದೀನಿ. 3 ಕಲರ್ ಆಯಿತು ಅಲ್ಲಿಗೆ. ಆ ಮೂರನ್ನು ಇಟ್ಕೊಂಡಿದ್ದೀನಿ. ಮತ್ತು ಬ್ಲೂ ಕಲರ್ದು ಇದೆ, ನಾನು ಫೋಟೋಗೆ ಇಟ್ಟಿಲ್ಲ, ಕೆಳಗೆ ದೀಪದ ಹತ್ರ ಬ್ಲೂ ಕಲರ್ ಇಟ್ಕೊಂಡಿದ್ದೀನಿ ಅಷ್ಟೇ. ಈ ಥರ ಇತ್ತು ಇವತ್ತಿನ ಬ್ಲಾಗು. ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಥರ ಮಾಡಿದರೆ ಒಳ್ಳೆಯದು ಅಂತಂದು ಹೇಳಿದರು ಒಬ್ಬರು, ಅದಕ್ಕೆ ಮಾಡಿದೆ. ನಾನು ಮನೇಲಿ ಏನೂ ನೈವೇದ್ಯಕ್ಕೆ ಮಾಡಿಲ್ಲ, ಮಾಮೂಲಿ ಏನು ಹಣ್ಣಿತ್ತಲ್ಲ, ಒಂದು ದಾಳಿಂಬೆ ಮತ್ತು ಅದು ಎಂಜಲಾಗೋಕ್ಕೂ ಮುಂಚೆ ತೆಗೆದಿಟ್ಟಿರೋ ಹಣ್ಣುಗಳು. ಇವಾಗ ಏನಾದರೂ ಮಕ್ಕಳಿಗೆ ಸ್ನ್ಯಾಕ್ಸಿಗೆಲ್ಲ ತೊಗೊತೀನಲ್ಲ, ಫಸ್ಟು ಪೂಜೆಗಂತ ಎತ್ತಿಟ್ಬಿಟ್ಟು ಆಮೇಲೆ ಅರ್ಧ ಎತ್ತಿಡ್ತೀನಿ, ಅರ್ಧ ಇಟ್ಕೊಂಡಿರ್ತೀನಿ. ಅದು ಎತ್ತಿಟ್ಟಿರೋದ್ರಲ್ಲಿ ಪೂಜೆಗೆ ಇಡ್ತೀನಿ. ಪೂಜೆಗೆ ಇಟ್ಟಿದ್ದು ಬೇಕಿದ್ದರೆ ಸ್ನ್ಯಾಕ್ಸಿಗೆ ಹಾಕ್ತೀನಿ ಆ ಥರ. ಇವಾಗ ಒಂದು ಆಪಲು, ಒಂದು ದಾಳಿಂಬೆ ಮತ್ತು 5 ಇದಿಟ್ಟಿದ್ದೀನಿ, ಏನು ಬಾಳೆಹಣ್ಣು. ಇವಾಗ ಎಲ್ಲದನ್ನು ಇಲ್ಲಿಗೆ ಎತ್ಕೊಬಂದು ಇಟ್ಕೊಂಡು ಇವಾಗ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ದೀಪ ಹಚ್ಚೋಕ್ಕೂ ಮುಂಚೆ ಅರಿಶಿನ ಕುಂಕುಮ ಇಟ್ಕೊಂಡು, ಹಣೆ ಕುಂಕುಮ ಇಲ್ದೇ ಪೂಜೆ ಸ್ಟಾರ್ಟ್ ಮಾಡಬಾರ್ದಂತೆ. ಅದಕ್ಕೆ ಅಷ್ಟರಲ್ಲಿ ಕೋತಿಗಳು ಹೊರಗೆ ಟವಲ್ ಹಾಕಿದ್ನಲ್ಲ, ಬಂದುಬಿಟ್ಟು ಎಳಿತಾ ಇದ್ವು. ಅವು ತಂದುಬಿಟ್ಟು ಒಳಗೆ ಹಾಕಿಬಿಟ್ಟು ಇವಾಗ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಇಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡೋದು. ಅಂದರೆ ನಮ್ಮ ಕಡೆ ಚಿತ್ರದುರ್ಗ ಸೈಡೇ ಒಂಥರ ಪೂಜೆ ಮಾಡ್ತಾರೆ, ಈ ಕಡೆಯೇ ಒಂಥರ ಪೂಜೆ ಮಾಡ್ತಾರೆ. ಆ ಕಡೆಯ ಪದ್ಧತಿಗಳೇ ಬೇರೆ, ಈ ಕಡೆ ಪದ್ಧತಿಗಳೇ ಬೇರೆ. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ. ಹೇಳ್ದ ಯಾರ್ಯಾರು ಏನೇನು ಹೇಳ್ತಾರೋ ಅದೆಲ್ಲ ಮಾಡೋಕ್ಕೋಗಲ್ಲ. ನನಗೇನು ಸರಿ ಅನಿಸುತ್ತೆ ನಾನು ಅದನ್ನ ಮಾಡ್ಕೊತೀನಿ ಅಷ್ಟೇ. ಇವಾಗ ದೀಪ ಹಚ್ಕೊಂಡು, ಮಾಮೂಲಿ ದೀಪ ಹಚ್ಚಿದ್ನಲ್ಲ, ಅದಕ್ಕೆ ಎಣ್ಣೆ ಹಾಕ್ಕೊಂಡೆ. ಅದಕ್ಕೆ ಇನ್ನೇನು ತುಪ್ಪ ಇರುತ್ತಲ್ಲ ಅದು ಉರಿತಾ ಹೋಗುತ್ತೆ. ಇವಾಗ ಪೂಜೆ ಒಂದೊಂದಾಗಿ ಮುಗಿಸ್ಕೊತಾ ಇದ್ದೀನಿ. ನಾನು ಇವಾಗ ಅರಿಶಿನ ಕುಂಕುಮ, ನಾನು ಅರಿಶಿನ ಕುಂಕುಮ ದೇವ್ರಿಗೆ ಇಟ್ಟಿರ್ತೀನಲ್ಲ, ಅದನ್ನ ಇಟ್ಕೊಳಕ್ಕೆ ಹೋಗಲ್ಲ. ದೇವಸ್ಥಾನದಿಂದ ಅರಿಶಿನ ಕುಂಕುಮ ತಂದಿದ್ದೆ, ಅದನ್ನ ಇಟ್ಕೊತಾ ಇದ್ದೀನಿ ಅಷ್ಟೇ. ಅದು ಕವರಲ್ಲಿ ಹಾಕಿಟ್ಟಿದ್ದೆ, ಅದು ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಅದು ಯಾವ ದೇವ್ರದ್ದು ಅಂದರೆ ಕೋಲಾರಮ್ಮ ದೇವಸ್ಥಾನದಲ್ಲಿ ಅರಿಶಿನ ಕುಂಕುಮ ಕೊಡ್ತಾರೆ, ಇಟ್ಟಿರ್ತಾರೆ, ಅಲ್ಲಿಂದ ಎತ್ಕೊಬಂದಿದ್ದೆ. ಆದ್ದರಿಂದ ಈ ಕಡೆ ಇರೋರಿಗೆಲ್ರಿಗೂ ಗೊತ್ತಿರುತ್ತೆ ಕೋಲಾರಮ್ಮ ದೇವಸ್ಥಾನದಲ್ಲಿ ಅರಿಶಿನ ಕುಂಕುಮ ಹೆಂಗೆ ಇಟ್ಟಿರ್ತಾರೆ ಅಂತ. ಆದ್ದರಿಂದ ಅಲ್ಲಿಂದ ಎತ್ಕೊಬಂದು ಅದನ್ನೇ ಇಟ್ಕೊತಾ ಇದ್ದೀನಿ. ಇನ್ನೊಂದು ಅದಕ್ಕೆ ಗಣೇಶನ ದೇವಸ್ಥಾನಕ್ಕೆ ವ್ರತಕ್ಕೆ ಹೋಗ್ತಾ ಇದ್ನಲ್ಲ, ಅಲ್ಲಿ ಅರಿಶಿನ ಕುಂಕುಮ ಕೊಟ್ಟಿದ್ದರು. ಅದು ತಾನಾಗ ಅವರು ಕೊಟ್ಟಿರೋದನ್ನ ಯಾಕೆ ಬಿಸಾಡಬೇಕು ಅಂತಂದೇಳಿ ಡೈಲಿ ಯೂಸ್ಗೆ ಅಂತಂದು ಅದು ಸ್ನಾನ ಮಾಡಿದರೆ ಇಟ್ಕೊಂಡು ಪೂಜೆ ಮಾಡಿ ನನಗೆ ಹಚ್ಕೊಳ್ಳೋ ಥರ ಇಟ್ಕೊಂಡಿದ್ದೀನಿ. ಇವಾಗ ಇಟ್ಕೊಂಡಿದ್ದಾಯಿತು. ಹೊರಗೆ ಕೋತಿಗಳು ಸೌಂಡಂತೂ ಫುಲ್ಲು ವಿಪರೀತ. ಪೂಜೆ ಮಾಡೋವಾಗ ಬಾಗ್ಲಾಕ್ಬಾರ್ದು ಅಂತಂದೇಳಿ ಬಾಗಿಲು ತೆಗೆದಿದ್ದೆ. ಅದಕ್ಕೆ ಕೋತಿಗಳೆಲ್ಲ ಒಳಗೆ ಬರ್ತಾಯಿದ್ವು. ಅದಕ್ಕೆ ಹೋಗ್ಬಿಟ್ಟು ಮೆಶ್ ಬಾಗಿಲು ಮಾತ್ರ ಹಾಕ್ಬಿಟ್ಟು ಬಂದೆ. ಏನು ಮಾಡೋಕ್ಕಾಗಲ್ಲ, ಬಾಗಿಲು ಹಾಕಲೇಬೇಕು. ಇಲ್ಲಾಂದರೆ ಮನೆ ಒಳಗೆಲ್ಲ ಬಂದು ಗಲೀಜೆಲ್ಲ ಮಾಡಿ ಇರೋ ಬರೋದನ್ನೆಲ್ಲ ಚೆಲ್ಲಾಕಿ ಹೊತ್ಕೊಂಡೋಗಿ ತಿಂದರೂ ಪರವಾಗಿಲ್ಲ. ಅಂದರೆ ಡೈಲಿ ಅದೇ ಅಭ್ಯಾಸ ಆಗುತ್ತೆ ಅಂತಂದು ಹೇಳಿಬಿಟ್ಟು ಇವಾಗ ಬಾಗಿಲು ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಆಮೇಲೆ ಹೊಸ್ಲು ಪೂಜೆ ಮಾಡುವಾಗ ತೆಗೆದುಬಿಟ್ಟು ಒಂದು 5 ನಿಮಿಷ ಬಿಟ್ಟು ನಾನು ಹಾಗೆ ಬಾಗಿಲು ಹಾಕ್ಬಿಡ್ತೀನಿ ಅಷ್ಟೇ. ಇವಾಗ ಅದಾಯಿತು ಪೂಜೆ ಮಾಡಿದ್ದು. ಇವಾಗ ಆರತಿಗೆ ಏನು ನೆಲ್ಲಿಕಾಯಿ ಆರತಿ ಇತ್ತಲ್ಲ ಅದನ್ನೇ ಬೆಳಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೀಟಾಗಿ ಕೂತ್ಕೊಂಡು ಬೆಳಗ್ತಾ ಇದ್ದೀನಿ. ನಮ್ಮ ಏನಕ್ಕೋಸ್ಕರ ಮಾಡ್ತಾಯಿದ್ದೀವಿ ಏನು ಅದೆಲ್ಲ ನಾನು ಬೇಡ್ಕೊತಾ ಇದ್ದೀನಿ. ನನಗೆ ಏನಕ್ಕೋಸ್ಕರನೂ ಈ ಸರಿ ನೆಲ್ಲಿಕಾಯಿ ಆರತಿ ಮಾಡ್ತಾಯಿಲ್ಲ. ನನಗೆ ಆರೋಗ್ಯ, ಆಯಸ್ಸು, ಸುಖ, ನೆಮ್ಮದಿ ಕೊಡು ದೇವರೇ ಅಂತಂದು ಅಷ್ಟನ್ನು ಮಾತ್ರ ಬೇಡ್ಕೊತಿದ್ದೀನಿ. ಬೇರೆ ಏನೂ ಬೇಡ್ಕೊತಿಲ್ಲ, ಬೇರೆ ಏನೂ ಕಾರಣವೂ ಇಲ್ಲ ಈ ಪೂಜೆ ಮಾಡೋದಕ್ಕೆ. ಇವಾಗ ಹೊರಗೆ ಹೋಗ್ಬಿಟ್ಟು ಹೊರಗೂ ಹೊಸ್ಲಿಗೆಲ್ಲ ಅಗರಬತ್ತಿ ತಗೊಂಡು ಪೂಜೆ ಮಾಡಿಬಿಟ್ಟು ಬಂದು ಇವಾಗ ಧೂಪ ಹಚ್ಚಬೇಕು. ಧೂಪ ಹಚ್ಚಿ ಇಲ್ಲಿಗೆ ಮುಕ್ತಾಯ ಮಾಡೋಣ ಅಂತ. ಪ್ರತಿಯೊಬ್ಬರು ಹೇಳ್ತಾರೆ ನೆಲ್ಲಿಕಾಯಿ ದೀಪನ ಹಚ್ಚಿದರೆ ಒಳ್ಳೆಯದು ಅಂತ. ನಾನು ಇದೇ ಫಸ್ಟ್ ಟೈಮ್ ನೆಲ್ಲಿಕಾಯಿ ದೀಪ ಹಚ್ಚೋದನ್ನು ನೋಡಿದ್ದು ಕೂಡ ನಾನು ಈ ವರ್ಷವೇ. ಕೇಳಲಿಲ್ಲ ಕೂಡ, ನೋಡಿಲ್ಲ ಕೂಡ. ಇಲ್ಲಿಗೆ ಬಂದಮೇಲೆ, ಕೋಲಾರಕ್ಕೆ ಬಂದ ಮೇಲೆ ಈ ದೀಪನ ಹಚ್ಚೋದು ನೋಡಿದ್ದೆ. ನೆಲ್ಲಿಕಾಯಿ ಅಂದರೆ ನಮ್ಮ ಕಡೆ ಚಿಕ್ಕ ನೆಲ್ಲಿಕಾಯಿ ಬರ್ತವೆ, ಅವು ನೋಡಿದ್ದೆ. ಇಷ್ಟು ದೊಡ್ಡ ನೆಲ್ಲಿಕಾಯಿ ಅಂದರೆ ನೋಡಿದ್ದೆ, ಇದರಲ್ಲಿ ದೀಪ ಹಚ್ಚೋದನ್ನು ನೋಡಿರಲಿಲ್ಲ ನಾನು. ಇದೇ ಫಸ್ಟ್ ಟೈಮು. ಏನೋ ಹೇಳಿದರು ಅಂತಂದು ನಾನು ಮಾಡಿದ್ದೀನಿ. ಒಳ್ಳೆಯದಾಗುತ್ತೆ ಅಂದರೆ ಮಾಡೋಕ್ಕೇನು ಅಂತಂದು ಅಷ್ಟೇ, ಇನ್ನೇನಿಲ್ಲ. ಇವಾಗ ಧೂಪನ ಗ್ಯಾಸ್ಗೂ ಮತ್ತು ಹೊಸ್ಲಿಗೂ ಹೊರಗೆ ತುಳಸಿಗೂ ಕುಬೇರನ ಗಿಡಕ್ಕೂ ಎಲ್ಲದಕ್ಕೂ ಬೆಳಗ್ತಾ ಬೆಳಗಿದ್ದಾಯಿತು. ನಾನು ನೈವೇದ್ಯಕ್ಕೆ ಇವತ್ತು ಕೇಸರಿ ಭಾತ್ ಮಾಡೋಣ ಅಂದ್ಕೊಂಡೆ. ಈಗ ಆಲ್ರೆಡಿ ಟೈಮ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಮಾಡೋಕ್ಕೋಗಿಲ್ಲ. ಇದು ಪೂಜೆ ಮಾಡಿ ಒಂದು ಅರ್ಧ ಗಂಟೆ ಅಷ್ಟರಲ್ಲಿ ಒಂದು ಆರೋಗಿತ್ತು, ಒಂದಿತ್ತು, ನೋಡ್ತಾ ಇರ್ಬೋದು. ಹೊಸ್ಲಿಗೂ ಮಾಡಿಕೊಂಡು ಇವಾಗ ಗ್ಯಾಸ್ ಹತ್ರ ಬಂದೆ. ಆಲ್ರೆಡಿ 6:30 ಆಯಿತು. ನಾನು ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಹೊರಗೆ ಅಡ್ಡಾಡ್ಬಿಟ್ಟು ಕೋತಿಗಳ್ನೆಲ್ಲ ಓಡಿಸ್ಬಿಟ್ಟು ಬರೋಷ್ಟರಲ್ಲಿ 6:30 ಆಗಿತ್ತು. 6:30 ಆಗಿರೋದ್ರಿಂದ ಇವಾಗ ಗ್ಯಾಸ್ ಹತ್ರ ಬಂದು ಗ್ಯಾಸ್ ಕೈ ಮುಗಿದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಡುಗೆನ. ಇವಾಗ ಕಾಫಿ ಮಾಡ್ಕೊಳ್ಳೋಣ ಅಂತ. ಅವ್ರು ಯಾರೂ ಎದ್ದಿಲ್ಲ. ಅವರು ಎದ್ದೇಳೋಷ್ಟರಲ್ಲಿ 8 ಗಂಟೆ, 8 ಗಂಟೆ ಕರೆಕ್ಟಾಗಿ ಎದ್ದೇಳ್ತಾರೆ. ಎದ್ಬಿಟ್ಟು ಫ್ರೆಶ್ ಅಪ್ ಆಗೋಷ್ಟರಲ್ಲಿ 9 ಗಂಟೆ ಆಗುತ್ತೆ. ಟಿಫನ್ ತಿಂತಾರೆ ಅಷ್ಟೇ. ಯಾರೂ ಕಾಫಿ ಕುಡಿಯಲ್ಲ ಬೆಳಗ್ಗೆ ಟೈಮು. ಆದ್ದರಿಂದ ನಾನು ಒಬ್ಳಿಗಂತೂ ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಈ ಕಡೆ ಹುರುಳಿಕಾಳು ಸಾಂಬಾರಿಗೆ ಕಾಯಿ ಹೆಚ್ಚು ಹಾಕ್ಕೊತಾ ಇದ್ದೀನಿ. ಅಂದರೆ ಚಿಕ್ಕದಾಗಿ ಕಟ್ ಮಾಡಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಹುರುಳಿ ಮೊಳಕೆ, ಅಂದರೆ ಹುರುಳಿನ ಮೊಳಕೆ ಕಟ್ಬಿಟ್ಟು ಸಾಂಬಾರು ಮಾಡ್ತು. ನಿಶಾಂತನಿಗೂ ಪುಳಿಯೋಗರೆ ಮಾಡಬೇಕು, ಗೊಜ್ಜಿದೆ, ಅದಕ್ಕೆ ಅನ್ನ ಮಾಡಿಬಿಟ್ಟು ಪುಳಿಯೋಗರೆ ಗೊಜ್ಜು ಕಲಸೋದಷ್ಟೇ. ಗೊಜ್ಜು ಆಲ್ರೆಡಿ ಇರೋದ್ರಿಂದ ನನಗೆ ಮೊಳಕೆ ಕಟ್ಟಿದ ಸಾಂಬಾರು ಅಂದರೆ ತುಂಬ ಇಷ್ಟ. ಆದ್ದರಿಂದ ಮೊಳಕೆ ಕಟ್ಟಿದ ಸಾಂಬಾರು ಮಾಡ್ಕೊಳೋಣ ಅಂತ ಆಸೆ ಆಯಿತು. ಅದಕ್ಕೆ ಮೊಳಕೆ ಕಟ್ಬಿಟ್ಟು, ಇನ್ನು ನಮ್ಮ ಮನೆಯವರು ಒಂದು ಟೈಮ್ ಅಷ್ಟೇ ತಿನ್ನೋದು. ಮಧ್ಯಾಹ್ನ ಮತ್ತು ಸಾಯಂಕಾಲ ನಾವೇ ತಿನ್ನಬೇಕಾಗುತ್ತೆ. ಮಕ್ಕಳು ಇನ್ನೆಷ್ಟು ತಿಂತಾರೆ ಸ್ವಲ್ಪ ಹೊತ್ತಂದರೆ. ಅದಕ್ಕೆ ಮುಕ್ಕಾಲು ಬೌಲಷ್ಟು ಕಟ್ಕೊಂಡಿದ್ದೆ. ಅದೇ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇವಾಗ ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ಗೆ ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಸಿಂಪಲಾಗಿ, ನಾನು ಮಸಾಲೆ ಎಲ್ಲ ಹಾಕೋಕ್ಕೋಗಲ್ಲ, ನನಗೆ ಇಷ್ಟ ಆಗಲ್ಲ ಜಾಸ್ತಿ ಮಸಾಲೆ ಇದ್ದರೆ. ಆದ್ದರಿಂದ ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು ಈರುಳ್ಳಿನೇ ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಮೊಳಕೆ ಕಟ್ಟಿದ ಕಾಳು ಇರುತ್ತಲ್ಲ ಅದನ್ನ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಒಂದು 5 ಸೆಕೆಂಡ್ ಆದಮೇಲೆ ಏನು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ತೀನಿ. ಅದಕ್ಕೂ ಅಷ್ಟೇ ಮಸಾಲೆಗೂ ಜಾಸ್ತಿ ಹಾಕ್ಕೊಳಲ್ಲ. ಹುಣಸೆಹಣ್ಣು ಮತ್ತು ಖಾರ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಕಾಯಿ, ಬೆಳ್ಳುಳ್ಳಿ, ನಾನು ಸ್ವಲ್ಪ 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 ಅಂದರೆ ಒಂದಿಷ್ಟೇ ಇಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಟೊಮೊಟೊ ಹಾಕ್ತಾಯಿಲ್ಲ, ಅದು ಹುಣ್ಸೆಹಣ್ಣು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ, ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ನಮಗೆ ಎಷ್ಟು ಬೇಕಂತ ಕ್ವಾಂಟಿಟಿ ನೋಡಿ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇವಾಗ ಉಪ್ಪು ಹಾಕ್ಕೋಬೇಕು. ಇದಕ್ಕೆ ನೋಡಿಬಿಟ್ಟು ಉಪ್ಪು ಹಾಕ್ಕೊತೀನಿ. ಅಕಸ್ಮಾತ್ ಉಪ್ಪು ಜಾಸ್ತಿ ಆಯ್ತು ಅಂದರೆ ಮೊಳಕೆ ಕಾಳು ಏನು ಸಾಂಬಾರು ಇರುತ್ತೋ ಇದಕ್ಕೆ ಬದನೆಕಾಯಿ ಮತ್ತು ಆಲೂಗಡ್ಡೆ ಹಾಕಿದ್ರೂ ಸಖತ್ತಾಗಿ ಟೇಸ್ಟ್ ಇರುತ್ತೆ. ಅದಕ್ಕೆ ಉಪ್ಪು ಜಾಸ್ತಿ ಆದರೆ ಮಾತ್ರ ಹಾಕ್ಕೊತೀನಿ, ಇಲ್ಲಾಂದರೆ ಹಾಕ್ಕೊಳಕ್ಕೋಗಲ್ಲ. ಯಾಕಂದರೆ ಒನ್ ಟೈಮ್ ಎರಡು ಟೈಮ್ ನಾನು ಒಬ್ಬಳೇ ತಿನ್ನೋದಾಗಿರೋದ್ರಿಂದ ಜಾಸ್ತಿ ಸಾಂಬಾರು ಹಾಕ್ಕೊಂಡ್ರೂ ಉಳಿದು ಬಿಡುತ್ತೆ. ಆದ್ದರಿಂದ ಇವಾಗ ಸಾಂಬಾರು ಆಗೋಯ್ತು. ಮುದ್ದೆಗೆ ಇಟ್ಟೆ, ಮುದ್ದೆ ಕುದಿ ಬಂದಿತ್ತು. ಇವಾಗ ನಾನು ಅಕ್ಕಿ ಹಾಕ್ಬಿಟ್ಟು ಮುದ್ದೆ ಮಾಡೋದು. ಅಕ್ಕಿ ಬೆಂದಾದಮೇಲೆ 3/4% ಬೆಂದಾದಮೇಲೆ ಹಿಟ್ಟು ಹಾಕ್ಕೊತೀನಿ. ಹಿಟ್ಟು ಹಾಕ್ಕೊಂಡೆ. ಇವಾಗ ಹಿಟ್ಟನ್ನು ಬೆಂದಾದಮೇಲೆ ಮುದ್ದೆ ಕಟ್ಕೊತಾ ಇದ್ದೀನಿ. ಅಂದರೆ ಕುಡಿಸ್ಕೊಂಡು ಮುದ್ದೆ ಕಟ್ಕೊಳ್ಳೋದು. ಇವಾಗ ನೋಡ್ತಾ ಇರ್ಬೋದು, ಅದು ಆಯಿತು. ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನದ ಕುಕ್ಕರ್ ವಿಷಲ್ ಬಂತು ನೋಡಿ. ಅನ್ನ ಒಂದು ಸ್ವಲ್ಪ ತೆಗೆದುಬಿಟ್ಟು ಅವನಿಗೆ ಬಾಕ್ಸಿಗೆ, ಅವ್ನಿಗೆ ತಿನ್ನೋಕ್ಕೆ ಮತ್ತು ಬಾಕ್ಸಿಗೆ ಎಷ್ಟು ಬೇಕೋ ಅಷ್ಟು ಪುಳಿಯೋಗರೆ ಗೊಜ್ಜು ಹಾಕ್ಬಿಟ್ಟು ಕಲ್ಸ್ಕೊತಾ ಇದ್ದೀನಿ. ಇಷ್ಟ ಆಗಿತ್ತು ಇವತ್ತಿನ ಬ್ಲಾಗು. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತಂದು ಹೇಳಿ ಪ್ಲೀಸ್ ಎಲ್ರಿಗೂ ಈ ಇಷ್ಟ ಆದರೆ ವೀಡಿಯೋಗೆ ಪ್ಲೀಸ್ ಒಂದು ಲೈಕ್ ಕೊಡಿ. Thank you for watching. Bye.